ಮಾತನ್ನು ಹೇಳುತ್ತಾ.
21ನೇ ಶತಮಾನದೊಳಗಿದ್ದಾಗ ಶಿಕ್ಷಕರು 21ನೇ ಶತಮಾನಕ್ಕೆ ಹೊಂದ್ಕೊಳ್ಬೇಕು. Modern technology, how to teach higher education, higher technology ಅನ್ನುವಂಥದ್ದಕ್ಕೆ ಶಿಕ್ಷಕರು ಅವ್ರಿಗೆ ಮಾಹಿತಿ ಇರ್ಲಿಕ್ಕಂದ್ರೆ ಟ್ರೈನಿಂಗ್ ಕೊಡಿಸುವಂಥ ತಗೊಳ್ಳುವಂಥ ವ್ಯವಸ್ಥೆ ಆಗಬೇಕು. ಏನೇನು ಹೇಳಿದ್ರು ಆಗಲೇ, ಎಕ್ಸಾಮಿನೇಷನ್ ಹೆಂಗೆ ಕಂಡಕ್ಟ್ ಮಾಡ್ಬೇಕನ್ನೋದಕ್ಕೆ ನೀವೆಲ್ಲ ಪೂರ್ವ ತಯಾರಿ ಮಾಡ್ಕೊಂಡಿದ್ದೀರಿ, ಅದಕ್ಕೆ ಧನ್ಯವಾದಗಳು. ಆದರೆ ಇವತ್ತಿನ 21ನೇ ಶತಮಾನಕ್ಕೆ ಬರೇ ನಾವು ಬೀಳಗಿ, ಕರ್ನಾಟಕ ದೇಶ ಅಂತಲ್ಲ, ಅಂತರ್ದೇಶದ ಮಕ್ಕಳಿಗೂ ಸಹಿತ ನಾವು ಪೈಪೋಟಿ ಕೊಡೋ ರೀತಿಯೊಳಗೆ ನಮ್ಮ ಮಕ್ಕಳನ್ನ ತಯಾರಿ ಮಾಡಬೇಕಾಗಿದೆ. ಇವತ್ತು ಭಾಳ ಸಮೀಪ ಇದೆ. ನೀವು ಬೇರೆ ದೇಶದ ಮಕ್ಕಳ ಜೋಡಿ ಏನು ಕಲಿತಾರ, ಏನು ಕಲಿಸ್ತಾರ ನೋಡಲಿಕ್ಕೆ ಅಲ್ಲಿ ಆ ದೇಶಕ್ಕೆ ಹೋಗುವ ಅವಶ್ಯಕತೆನೇ ಇಲ್ಲ. ಇಲ್ಲೇ ನಿಮ್ಮ ಮನೆಯೊಳಗೆ ಕುತ್ಕೊಂಡು ನೋಡ್ಬೋದು, ನಿಮ್ಮ ಶಾಲೆಯೊಳಗೆ ಕುತ್ಕೊಂಡು ನೋಡ್ಬೋದು, ಹೆಂಗೆ ಕಲಿಸ್ತಾರ, ಅವ್ರ ಪಠ್ಯ ಪುಸ್ತಕ ಏನು, ನಿಮ್ಮದೇನು, ಯಾವ ಪದ್ಧತಿಯೊಳಗೆ ಅವ್ರು ಕಲಿಸ್ತಾರ ಅನ್ನುವಂಥದ್ದನ್ನು ಸಹಿತ ಶಿಕ್ಷಕರು ಕರಗತಗೊಳ್ಬೇಕು, ಪರಿಣತರಾಗಬೇಕು ಅನ್ನುವಂಥ ವಿನಂತಿ ಮಾಡ್ಕೊತೀನಿ ನಾನು.